ಕರ್ನಾಟಕ ಫಿಲ್ಮ್ ಚೇಂಬರ್ ಅಧ್ಯಕ್ಷ ನರಸಿಂಹುಲು ಅವರು ಬೀಡು ಬೀಸಾದ ಸ್ಟೇಟ್ಮೆಂಟ್ಗಳಿಗೆ ಹೆಸರುವಾಸಿ. ಈ ಬಾರಿನೂ ಅಷ್ಟೇ, ಇಲ್ಲಿ ಚರ್ಚೆಯಾಗ್ತಾ ಇರೋದು ಡೆವಿಲ್ ಮತ್ತು ಮಾರ್ಕ್ ಸಿನಿಮಾ ವಿಷಯ. ಅಷ್ಟೇ ಅಲ್ಲ, ಚಿತ್ರರಂಗದ ದೊಡ್ಡ ದೊಡ್ಡ ಸ್ಟಾರ್ ನಟರ ಅಭಿಮಾನಿಗಳು ಕಚ್ಚಾಡಿಕೊಳ್ತಿರುವಾಗ ಫಿಲ್ಮ್ ಚೇಂಬರ್ ಅಧ್ಯಕ್ಷರಾದವರು ಅದನ್ನು ಸರಿಪಡಿಸಬೇಕು. ಆ ಹುದ್ದೆಯ ಜವಾಬ್ದಾರಿ ಮರೆತು ಓಪನ್ ಆಗಿ ಒಬ್ಬ ನಟನ ಸಿನಿಮಾಗೆ ನನ್ನ ಬೆಂಬಲ ಅಂತ ಘೋಷಿಸಿರೋದು ಎಷ್ಟು ಸರಿ? ಅದನ್ನು ಹುಡುಕ್ತಾ ಹೋದರೆ ಇಲ್ಲಿ ಎರಡು ವರ್ಷನ್ ಕಾಣಿಸುತ್ತೆ. ಒಂದು ಕಾಂಟ್ರವರ್ಸಿ, ಇನ್ನೊಂದು ಸಂಧಾನ. ಹೇಗೆ ಅನ್ನೋದನ್ನು ಹೇಳ್ತಾ ಹೋಗ್ತೀವಿ. ನಿಮಗೆ ಗೊತ್ತಿರಬೇಕು, ಡೆವಿಲ್ ಮತ್ತು ಮಾರ್ಕ್ ಎರಡೂ ಚಿತ್ರಗಳು ಡಿಸೆಂಬರ್ ತಿಂಗಳಲ್ಲೇ ರಿಲೀಸ್ ಆಗ್ತಿವೆ. ಹಾಗೆ ನೋಡಿದರೆ ಅದು ವಿವಾದನೇ ಅಲ್ಲ. ಎರಡೂ ಚಿತ್ರಗಳ ಮಧ್ಯೆ 2 ವಾರ ಗ್ಯಾಪ್ ಇದೆ. ಡೆವಿಲ್ ಸಿನಿಮಾ ಡಿಸೆಂಬರ್ 12ಕ್ಕೆ ರಿಲೀಸ್ ಆಗ್ತಾ ಇದ್ರೆ, ಮಾರ್ಕ್ ಸಿನಿಮಾ ಡಿಸೆಂಬರ್ 25ಕ್ಕೆ ರಿಲೀಸ್ ಡೇಟ್ ಘೋಷಿಸಿಕೊಂಡಿದೆ. ಆ ಡಿಸೆಂಬರ್ 25ಕ್ಕೆ ರಿಲೀಸ್ ಆಗ್ತಿರೋ ಇನ್ನೊಂದು ಮಲ್ಟಿ ಸ್ಟಾರ್ ಸಿನಿಮಾ 45. 45ನಲ್ಲಿ ಶಿವರಾಜ್ ಕುಮಾರ್, ಉಪೇಂದ್ರ, ರಾಜ್ ಬಿ ಶೆಟ್ಟಿ ಅಂತ ತ್ರಿಬಲ್ ಸ್ಟಾರ್ ಕಾಂಬಿನೇಷನ್ ಇದೆ. ಇದು ಸರಿನಾ ತಪ್ಪಾ? ಒಂದೇ ತಿಂಗಳಲ್ಲಿ ಸ್ಟಾರ್ ಚಿತ್ರಗಳು ಒಟ್ಟೊಟ್ಟಿಗೆ ಬಂದರೆ ಪ್ರಾಬ್ಲಮ್ ಆಗಲ್ವಾ ಅನ್ನೋ ಪ್ರಶ್ನೆಗೆ ನರಸಿಂಹುಲು ಓಪನ್ ಆಗಿ ನನ್ನ ಬೆಂಬಲ ಸುದೀಪ್ ಅವರಿಗೆ ಅಂದ್ಬಿಟ್ಟಿದ್ದಾರೆ. ಇಲ್ಲದ ಒಂದು ವಿವಾದ ಸೃಷ್ಟಿ ಮಾಡಿದ್ದಾರೆ. ಇಷ್ಟಕ್ಕೂ ಆ ಪ್ರಶ್ನೆಗೆ ಉತ್ತರ ಕೊಡುವಾಗ ನರಸಿಂಹುಲು ಅವರಿಗೆ ಸುದೀಪ್ ಮತ್ತು ದರ್ಶನ್ ಚಿತ್ರಗಳ ಮಧ್ಯೆ 2 ವಾರ ಗ್ಯಾಪ್ ಇದೆ ಅನ್ನೋ ವಿಷಯನೇ ಗೊತ್ತಿಲ್ಲ ಅನ್ಸುತ್ತೆ. ಆದರೆ ಅಲ್ಲೊಂದು ಟ್ವಿಸ್ಟ್ ಕೂಡ ಇದೆ. ಜೊತೆಗೆ ಆ ಹೇಳಿಕೆಯಲ್ಲಿ ಸುದೀಪ್ ಅವರ ಸಿನಿಮಾ ಮುಹೂರ್ತದ ದಿನವೇ ರಿಲೀಸ್ ಡೇಟ್ ಘೋಷಣೆ ಮಾಡಿತ್ತು, ಹಾಗಾಗಿ ನನ್ನ ಬೆಂಬಲ ಸುದೀಪ್ ಚಿತ್ರಕ್ಕೆ ಅಂದಿದ್ದಾರೆ. ಇಲ್ಲದ ಕಾಂಟ್ರವರ್ಸಿಯೊಂದನ್ನು ಹುಟ್ಟು ಹಾಕಿದ್ದಾರೆ ಅಂತಾನೇ ಹೇಳಬಹುದು. ರೇಣುಕಾಸ್ವಾಮಿ ಕೊಲೆ ಕೇಸ್ನಲ್ಲಿ ದರ್ಶನ್ ಜೈಲಿಗೆ ಹೋಗದೇ ಇದ್ದಿದ್ರೆ ಡೆವಿಲ್ ಸಿನಿಮಾ ಕಳೆದ ವರ್ಷನೇ ರಿಲೀಸ್ ಆಗ್ತಿತ್ತು, ಅದರಲ್ಲಿ ಅನುಮಾನನೇ ಇಲ್ಲ. ಇನ್ನು ಅರ್ಜುನ್ ಜನ್ಯ ನಿರ್ದೇಶನದ ಸಿನಿಮಾ 45 ಆಗಸ್ಟ್ 15ಕ್ಕೆ ರಿಲೀಸ್ ಡೇಟ್ ಘೋಷಣೆ ಮಾಡಿತ್ತು. ಗ್ರಾಫಿಕ್ಸ್ ಪರ್ಫೆಕ್ಷನ್ ಲೇಟ್ ಆಗಿ ಡಿಸೆಂಬರ್ 25ಕ್ಕೆ ಬರ್ತಾ ಇದೆ. ಹಾಗೆ ನೋಡಿದರೆ ಸುದೀಪ್ ಅವರ ಸಿನಿಮಾಗೆ ಆಪೋಸಿಟ್ ಆಗಿ ಬರ್ತಿರೋದು ಶಿವಣ್ಣ, ಉಪೇಂದ್ರ, ರಾಜ್ ಬಿ ಶೆಟ್ಟಿಯವರ 45. ಒಂಥರ ಲಾಸ್ಟ್ ಇಯರ್ ಉಪೇಂದ್ರರ UI ಮತ್ತು ಸುದೀಪ್ ಅವರ ಮ್ಯಾಕ್ಸ್ ಪೈಪೋಟಿ ರಿಪೀಟ್ ಆಗ್ತಾ ಇದೆ ಅನ್ಸುತ್ತೆ. ಹೀಗಿರುವಾಗ ಫಿಲಿಂ ಚೇಂಬರ್ ಅಧ್ಯಕ್ಷರು ದೊಡ್ಡ ಸ್ಟಾರ್ ಸಿನಿಮಾ ಟೀಮ್ನ ಕರೆದು ಎರಡೂ ಚಿತ್ರಗಳ ಮಧ್ಯೆ ಏನಾದರೂ ಹೊಂದಾಣಿಕೆ ಸಾಧ್ಯನಾ, ಪರಿಹಾರ ಇದೆಯಾ ಅಂತ ಚರ್ಚೆ ಮಾಡಿ ಪರಿಹಾರ ಕೊಡಬೇಕಿತ್ತು. ಆದರೆ ಪರಿಹಾರದ ಬಗ್ಗೆ ಯೋಚಿಸೋದು ಬಿಡಿ, ಇಲ್ಲದ ಕಾಂಟ್ರವರ್ಸಿಯೊಂದನ್ನು ಹುಟ್ಟುಹಾಕಿ ಡೆವಿಲ್ ಚಿತ್ರ ಡಿಸೆಂಬರ್ ತಿಂಗಳಲ್ಲಿ ರಿಲೀಸ್ ಆಗ್ತಾ ಇದೆ, ನನ್ನ ಸಪೋರ್ಟು ಸುದೀಪ್ ಚಿತ್ರಕ್ಕೆ, ಇಬ್ಬರು ಗ್ಯಾಪ್ ಕೊಟ್ಟು ಬರಲಿ ಅಂತೆಲ್ಲ ಹೇಳಿದ್ದಾರೆ.
ಆಕ್ಚುಲಿ ಎರಡೂ ಚಿತ್ರಗಳ ಮಧ್ಯೆ 2 ವಾರ ಗ್ಯಾಪ್ ಇದೆ. ಹೀಗಿದ್ರೂ ಚೇಂಬರ್ ಅಧ್ಯಕ್ಷರು ಸುದೀಪ್ ಅವರಿಗೆ ಸಪೋರ್ಟ್ ಕೊಡ್ತಿರೋದು ಯಾಕೆ ಅಂತ ಸ್ವಲ್ಪ ಕೆದಕಿದ್ರೆ, 2 ವರ್ಷದ ಹಿಂದೆ ನಡೆದ ಸುದೀಪ್ ವರ್ಸಸ್ ಎನ್ ಕುಮಾರ್ ಅವರ ಮಧ್ಯೆ ನಡೆದ ಜಟಾಪಟಿ ನೆನಪಾಗುತ್ತೆ. ಎನ್ ಕುಮಾರ್ ಚೇಂಬರಿಗೆ ದೂರು ಕೊಟ್ಟರು ಸುದೀಪ್ ಕ್ಯಾರೇ ಎಂದಿಲ್ಲ. ಕೊನೆಗೆ ಚೇಂಬರ್ನವರೇ ಕೆಲವರು ರವಿಚಂದ್ರನ್ ಮೂಲಕ ಸಂಧಾನ ಮಾಡಿಸೋಕೆ ಟ್ರೈ ಮಾಡಿದ್ರು. ಅದು ಆಗದೆ ಸುದೀಪ್ ವರ್ಸಸ್ ಕುಮಾರ್ ಕಾಂಟ್ರವರ್ಸಿ ಈಗ ಕೋರ್ಟ್ ಮೆಟ್ಟಿಲೇರಿದೆ. ಆ ವಿಷಯದಲ್ಲಿ ಸುದೀಪ್ ಅವರನ್ನ ಮನವೊಲಿಸೋಕೆ ಈ ರೀತಿ ಹೇಳಿಕೆ ಕೊಟ್ರ? ಇದ್ರೂ ಇರಬಹುದೇನೋ, ಏಕೆ ಅಂದರೆ ದರ್ಶನ್ ಅವರೀಗ ಜೈಲಲ್ಲಿದ್ದಾರೆ, ಅವರಿಗೆ ಗೊತ್ತೂ ಆಗಲ್ಲ ಅನ್ನೋ ಧೈರ್ಯ ಇರಬಹುದೇನೋ, ಗೊತ್ತಿಲ್ಲ.